ನವೋದಯ ಸ್ವಸಹಾಯ ಗುಂಪಿನ ರಜತ ಮಹೋತ್ಸವ ಸಮಾರಂಭ ಮೊನ್ನೆ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ್ದೇವೆ. ಆದರೆ ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿ ಇವತ್ತು ಇನ್ನೊಂದು ನಮ್ಮ ಇನ್ವಿಟೇಷನ್ ಅನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ನಾವು ಹೇಳಿದಾಗೆ ಇದು ಪ್ರಾರಂಭ ಆಗಿ 25 ವರ್ಷ ತುಂಬುತ್ತಾ ಬಂದು ಮಹಿಳೆಯರಲ್ಲಿ ಸ್ವಾವಲಂಬಿ ಜೀವನವನ್ನು ರೂಪಿಸಿದಂತಹ ಕೀರ್ತಿ ನಮ್ಮ ಸಂಘಟನೆಗೆ ಬಂದಿದೆ. ಬೇರೆ ಯಾವುದೇ ಒಂದು ಸ್ವಸಹಾಯ ಗುಂಪುಗಳಲ್ಲಿ ಈ ರೀತಿಯಾದಂತಹ ಒಂದು ಶಿಸ್ತು ಬದ್ಧವಾದಂತಹ ಗುಂಪುಗಳು ಬೇರೆ ಕಡೆ ಇಲ್ಲ. ನಾವೆಲ್ಲ ಗುಂಪುಗಳಲ್ಲಿ ಸೇರಿದಾಗ ಸಮಾನರು ಅನ್ನುವಂಥ ಭಾವನೆಯಿಂದ ಎಲ್ರಿಗೂ ನಾವು ಮೊದಲೇ ಪ್ರಾರಂಭದಿಂದ ಇವತ್ತಿನ ತನಕ ಸುಮಾರು 6 ಸಲ ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಬಂದಿದ್ದೇವೆ. ಅಂದ್ರೆ ನಾವು ಸೇರಿದಾಗ ನಮ್ಮಲ್ಲಿ ಭೇದ ಭಾವ ಇರಬಾರ್ದು, ಬಡವ ಶ್ರೀಮಂತ ಅನ್ನುವಂಥ ಭಾವನೆ ಇರಬಾರ್ದು, ಜಾತಿ ಅಂತರ ಮೂಡಿ ಬರಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಅವರು ಅವರಿಗೆ 6ನೇ ಸಲ ಸಮವಸ್ತ್ರವನ್ನು ನೀಡ್ತಾ ಇದ್ರು. ಮತ್ತು ಆವಾಗ ಅವರಲ್ಲಿ ಒಟ್ಟುಗೂಡಿಸಿಕೊಂಡು ಅವರಿಗೆ ಮಾನಸಿಕವಾಗಿ ಧೈರ್ಯ ತುಂಬುವಂತ ಕೆಲಸವನ್ನು ಮಾಡ್ತಾ ಬಂದರು. ಹಾಗೆ 25 ವರ್ಷ ತುಂಬಿದಂತ ಸಮಯದಲ್ಲಿ ಕೂಡ ಈ ಸಮಾರಂಭವನ್ನು ಒಂದು ಚರಿತ್ರೆಯಲ್ಲಿ ಬರೆಯುವಂತಹ ಸಮಾರಂಭದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ನಾವು ಹೇಳಿದಾಗೆ ಮೊದಲು ಹೇಳಿದಾಗೆ ಸುಮಾರು 1.5 ಲಕ್ಷ ಮಹಿಳೆಯರು ಒಂದೇ ಸಮವಸ್ತ್ರದಲ್ಲಿ ಈ ಸಮಾವೇಶದಲ್ಲಿ ಭಾಗವಹಿಸುವುದು ಒಂದು ಚರಿತ್ರೆ ಆಗಿದೆ. ಜನ ಇದಕ್ಕಿಂತ ಜಾಸ್ತಿ ಸೇರಿರ್ಬೋದು, ಆದ್ರೆ ಒಂದೇ ಸಮವಸ್ತ್ರದಲ್ಲಿ ಮಹಿಳೆಯರು ಮಾತ್ರ ಸೇರುವಂತಹದ್ದು ಇದು ಪ್ರಥಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹೀಗೆ ಈ ಸಮಾರಂಭಕ್ಕೆ ನಾವು ಮೊನ್ನೆ ನಮ್ಮ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದೆವು. ಆದರೆ ನಂತರ ನಮ್ಮ ಈ ವಿಷಯವನ್ನು ತಿಳ್ಕೊಂಡು ನಮ್ಮ ರಾಜ್ಯದ ಪ್ರಥಮ ಪ್ರಜೆಯಾದಂತಹ ಗವರ್ನರ್ ಆದಂತಹ ಥಾವರ್ಚಂದ್ ಗೆಹ್ಲೋಟ್ ಅವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸ್ತೇನೆ, ಬಂದು ನೋಡ್ತೇನೆ, ನೋಡ್ಬೇಕು. ಅವರು ಕೂಡ ಒಬ್ಬ ಮಧ್ಯಪ್ರದೇಶದಲ್ಲಿ ಒಬ್ಬ ಹಿರಿಯ ಸಹಕಾರಿಯಾಗಿ ಕೆಲಸ ಮಾಡಿದವರು. ಹಾಗಾಗಿ ಅವರು ಕೂಡ ಬರ್ತೇನೆ ಹೇಳೋದ್ರಿಂದ ಮತ್ತು ಮಹಾರಾಷ್ಟ್ರದ ಸಿಎಂ ಕೂಡ ಬರುವುದರಿಂದ, ಕೇಂದ್ರದ ಸಚಿವರು ಕೂಡ ಬರುವುದರಿಂದ ಆಂಗ್ಲ ಭಾಷೆಯಲ್ಲಿ, ಕನ್ನಡದಲ್ಲಿಯೂ ಕೂಡ ಇದೆ, ಆಂಗ್ಲ ಭಾಷೆಯಲ್ಲಿ ಕೂಡ ಅವರಿಗೂ ಕೂಡ ತಿಳುವಳಿಕೆ ಆಗುವ ರೀತಿಯಲ್ಲಿ ಆಂಗ್ಲ ಭಾಷೆಯಲ್ಲಿ ಕೂಡ ಒಂದು ಆಮಂತ್ರಣ ಪತ್ರಿಕೆಯನ್ನು ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ ಅಂತ ತಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ಆ ದಿವಸ ಗೋಲ್ಡ್ ಪಿನ್ ಮೈದಾನಲ್ಲಿ ಎಲ್ಲ ತರದ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ದೃಶ್ಯ ಮಾಧ್ಯಮ ಮಿತ್ರರಿಗೂ ಕೂಡ ಪ್ರತ್ಯೇಕ ಆದಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ಎಲ್ರಿಗೂ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಕೂತಲ್ಲಿ ಬಿಸ್ಕಿಟು, ಚಾಕ್ಲೇಟ್, ನೀರಿನ ವ್ಯವಸ್ಥೆ ಎಲ್ಲವನ್ನು ಕೂತಲ್ಲೇ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಬಸ್ಸಿಗೂ ಕೂಡ ಎರಡೆರಡು ವಾಲಂಟಿಯರ್ ಹಾಕಿ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಹಳದಿ ಬಣ್ಣದ ಒಂದು ಟೀ ಶರ್ಟ್ ಅನ್ನು ಕೊಟ್ಟು ಅವರು ಎಲ್ರಿಗೂ ಗೊತ್ತಾಗಬೇಕು ಅನ್ನೋ ರೀತಿಯಲ್ಲಿ ವಾಲಂಟಿಯರ್ಸ್ಗೆ ಸಪರೇಟ್ ಬೇರೆ ಬಣ್ಣದ ಒಂದು ಟೀ ಶರ್ಟ್ ಅನ್ನು ನೀಡ್ತಾ ಇದ್ದೇವೆ. ಇದು ಮಾತ್ರ ಅಲ್ಲ, ನಮ್ಮ ಪ್ರೇರಕರಿಗೂ ಕೂಡ ಅವರನ್ನು ಗುರುತಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಅವರಿಗೂ ಕೂಡ ಬೇರೆ ಒಂದು ಸಮವಸ್ತ್ರವನ್ನು ನೀಡ್ತಾ ಇದ್ದೇವೆ. ಸುಮಾರು 2,500ರಷ್ಟು ವಾಲಂಟಿಯರ್ಸ್ ಸ್ವಯಂ ಸೇವಕರು ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಲ್ಲಿ ಬರುವ ದಾರಿಯಲ್ಲಿ ಪಡುಬಿದ್ರೆಯಲ್ಲಿ, ವಾಮಂಜೂರಿನಲ್ಲಿ, ಬಂಟರ ಭವನ ಬಂಟ್ವಾಳದಲ್ಲಿ ಮತ್ತು ಅಡ್ಯಾರ್ನಲ್ಲಿ ಯಶಸ್ವಿನಿ ಹಾಲ್, ಹೀಗೆ ಹಲವು ಕಡೆಗಳಲ್ಲಿ ಬರುವಾಗ ಅವರಿಗೆ ಬೆಳಗಿನ ತಿಂಡಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಅಲ್ಲಿಯೂ ಕೂಡ 1,000ದಷ್ಟು ವಾಲಂಟಿಯರ್ಸ್ ಈ 5 ಕಡೆ ಸೇರ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನದ ಊಟದ ಎಲ್ಲ ಸಭಾ ಸಮಾರಂಭ ಮುಗಿದ ನಂತರ ಎಲ್ಲ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮತ್ತು ಎಲ್ಲ ಪ್ಯಾಕ್ಸ್ನವರು ಆ ದಿವಸ ಶನಿವಾರ ರಜೆ ಕೂಡ ಇದೆ, ಅವರು ಕೂಡ ತಮ್ಮ ಸಂಸ್ಥೆಗಳಿಗೆ ರಜೆ ಕೊಟ್ಟು ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಲ್ಲಿ ಅಲ್ಲಿ ಬೇಕಾದಂತ ವೈದ್ಯಕೀಯ ವ್ಯವಸ್ಥೆ, ಆಂಬ್ಯುಲೆನ್ಸ್, ಫೈರ್ ಬ್ರಿಗೇಡ್ ಇದೆಲ್ಲ VIP ಅತಿಥಿಗಳು ಬರುವಾಗ ಸರ್ಕಾರದಿಂದ ಆಗುವಂತ ಕೆಲಸಗಳು ಅದನ್ನು ಕೂಡ ನಾವು ವ್ಯವಸ್ಥಿತವಾಗಿ ಮಾಡಿದ್ದೇವೆ. ವ್ಯಾಪಾರದ ಮಳಿಗೆಗಳು ಅಂದ್ರೆ ನಮ್ಮ ಗುಂಪಿನವರು ಯಾವ ರೀತಿ ಸ್ವಾವಲಂಬಿ ಜೀವನವನ್ನು ಮಾಡಿದ್ದಾರೆ ಅನ್ನೋದಕ್ಕೋಸ್ಕರ ಅವರು ಕೆಲವೊಂದು ಪ್ರಾಡಕ್ಟ್ಗಳನ್ನು ಅವ್ರು ಮಾಡಿದಂತದನ್ನು ಮಳಿಗೆಗಳನ್ನು ಮುಖಾಂತರ ಜನರಿಗೆ ತಿಳಿಯಪಡಿಸ್ತಾ ಇದ್ದೇವೆ.
ಹೀಗೆ ಎಲ್ಲರೂ ಈ ಸಮಾರಂಭದಲ್ಲಿ ವಿಶೇಷವಾಗಿ ವ್ಯಕ್ತಿಗಳು, ಎರಡು ರಾಜ್ಯಗಳ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ರಾಜ್ಯಪಾಲರು, ಉಪಮುಖ್ಯಮಂತ್ರಿಗಳು, ಸ್ಪೀಕರ್ ಅವರು, ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಸಹಕಾರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ವೀರಪ್ಪ ಮೊಯ್ಲಿ ಅವರು, ದಿನೇಶ್ ಗುಂಡೂರಾವ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶಿವಾನಂದ ಪಾಟೀಲ್ ರವರು, RB ತಿಮ್ಮಾಪುರವರು. ಇದು ಮಾತ್ರ ಅಲ್ಲ, ಇದು ಸ್ಥಾಪನೆ ಆಗುವಾಗ 25 ವರ್ಷಗಳ ಹಿಂದೆ ಇದ್ದಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಭಾಗವಹಿಸ್ತಾ ಇದ್ದಾರೆ, ಪೇಜಾವರ ಮಠದ ಸ್ವಾಮೀಜಿಗಳು ಭಾಗವಹಿಸ್ತಾ ಇದ್ದಾರೆ. ಇದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ಸಂಸದರು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ರಸಗೊಬ್ಬರ ಸಹಕಾರಿ ರಸಗೊಬ್ಬರ ಸಂಸ್ಥೆಯ ಇಫ್ಕೋದ MD ಅವರಾದಂಥ ಅವಸ್ಥಿಯವರು, ಮಾಜಿ ಸಹಕಾರ ಸಚಿವರಂತ GG ದೇವೇಗೌಡರು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಸಹಕಾರಿ ಸಚಿವ ಅಂತ ಲಕ್ಷ್ಮಣ್ ಸವದಿ ಅವರು, ನಮ್ಮ ಹೆಬ್ಬಾರ್ ಅವರು ಮಾಜಿ ಮಂತ್ರಿಗಳು, ಮಾಜಿ ಮಂತ್ರಿ ಸುನೀಲ್ ರವರು ಮತ್ತು ಮುರುಗೇಶ್ ನಿರಾಣಿ ಮಾಜಿ ಮಂತ್ರಿಯವರು, ರಾಘವೇಂದ್ರ MP ಅವರು, MP ಅವರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಬ್ರಜೇಶ್ ಚೌಟ್ರು, ಮತ್ತೆ ಗೋಲ್ಡ್ ಪಿಂಚಿನ ಮಾಲೀಕರಂತ ಪ್ರಕಾಶ್ ಚಂದ್ ಶೆಟ್ಟಿ ಅವರು, ಪ್ರಕಾಶ್ ಶೆಟ್ಟಿ ಅವರು, ಬೆಳ್ಳಿ ಎಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರು ಬೆಳ್ಳಿ ಪ್ರಕಾಶ್ ಅವರು, ಜಯಂತ್ ಬಳ್ಳಾರಿ, ಹೀಗೆ ಎಲ್ಲ MLAಗಳು, MLCಗಳು, ಮಾಜಿ MLAಗಳು ಎಲ್ಲರೂ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇದನ್ನು ನೋಡಿ ಇನ್ನಷ್ಟು ಮಹಿಳೆಯರು ಇಂತಹ ಗುಂಪುಗಳಲ್ಲಿ ಪಾಲ್ಗೊಂಡು ಸೇರಿಸಿಕೊಂಡು ಅವರು ಕೂಡ ಇದೇ ರೀತಿಯಾಗಿ ಸ್ವಾವಲಂಬಿಗಳಾಗಬೇಕು. ನಮ್ಮನ್ನು ನೋಡಿ, ಇಂತಹ ಒಂದು ಕಾರ್ಯಕ್ರಮವನ್ನು ನೋಡಿ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿಯೂ ಕೂಡ ಇಂತಹ ಒಂದು ವ್ಯವಸ್ಥೆ ಮೂಡಿ ಬರ್ಬೇಕನ್ನುವಂತ ಉದ್ದೇಶದಿಂದ ಇದೊಂದು ಐತಿಹಾಸಿಕ ಸಮಾರಂಭದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವತ್ತು ಹೊಸದಾಗಿ ನಾವು ಬಿಡುಗಡೆಗೊಳಿಸುವಂತ ಒಂದು ಆಮಂತ್ರಣ ಪತ್ರಿಕೆಯನ್ನು ತಮಗೆ ಬಿಡುಗಡೆ ಕಳಿಸಿಕೊಟ್ಟಿದ್ದೇವೆ. ಅದನ್ನು ಕೂಡ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಎರಡೂ ಇದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.